ನಮಸ್ಕಾರ ಕರ್ನಾಟಕ. ಲಕ್ಷಗಟ್ಟಲೆ ಸ್ಯಾಲರಿ ಪ್ಯಾಕೇಜ್ ಪಡೆಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಈ ಟೆಕ್ನಿಕ್ ನಿಮ್ಗೆ ಗೊತ್ತಿದ್ದರೆ ಸಾಕು, ಮನೆಯಿಂದಲೇ ಕೆಲಸ ಮಾಡಿ ಲಕ್ಷ ಗಟ್ಟಲೆ ಸ್ಯಾಲರಿ ಪ್ಯಾಕೇಜ್ ಪಡೆಯಿರಿ. ಹೌದು, ಬೆಂಗಳೂರಿನಂತಹ ಮಹಾನಗರಿಯಲ್ಲಿ ಹೆಚ್ಚಾಗಿ ಸದ್ದು ಮಾಡ್ತಿರೋದೇ IT ಕಂಪನಿಗಳು. ಅದರಲ್ಲಿ TCS, tech Mahindra, Cognizant, Capgemini ಮತ್ತು ಡೆಲಾಯ್ಟ್ ಇತ್ಯಾದಿ ದೊಡ್ಡ ದೊಡ್ಡ MNC ಕಂಪನಿಗಳು ಬೆಂಗಳೂರಿನಲ್ಲಿವೆ ಮತ್ತು ಈ ಎಲ್ಲ ಕಂಪನಿಗಳಲ್ಲಿ ಸಾವಿರಾರು ಉದ್ಯೋಗಿಗಳು ಕೆಲಸ ಮಾಡ್ತಿದ್ದಾರೆ. ಇದರಲ್ಲಿ ಇಂಟೆಲ್ ಕಂಪನಿ ಕೂಡ ಒಂದು. ಹೌದು, ಈಗ ಇಂಟೆಲ್ ಕಂಪನಿ ಹೊಸ ಹೊಸ ಉದ್ಯೋಗ ಅವಕಾಶಗಳನ್ನು ಈಗ ನೀಡುತ್ತಿದೆ. ಈ IT company ಅಂದರೆ ಇದರಲ್ಲಿ ಆಫೀಸ್ಗೆ ಹೋಗಿ ಕೆಲಸ ಮಾಡುವ ಅವಕಾಶವೂ ಕೂಡ ಇದೆ. ಜೊತೆಗೆ ಮನೆಯಲ್ಲೇ ಕುಳಿತು ಕೆಲಸ ಮಾಡಬಹುದಾದ ಅವಕಾಶವೂ ಕೂಡ ಇದೆ. TCS, tech Mahindra, Cognizant, Capgemini ಮತ್ತು ಡೆಲಾಯ್ಟ್ ಇತ್ಯಾದಿ ದೊಡ್ಡ IT ಕಂಪನಿಗಳು ಸಾಕಷ್ಟು ಹೊಸ ಉದ್ಯೋಗಗಳನ್ನು ನೇಮಿಸಿಕೊಳ್ತಿವೆ. ಇದರ ಜೊತೆಗೆ ಇಂಟೆಲ್ ಕಂಪನಿ ಕೂಡ ಹೊಸ ಹೊಸ ಉದ್ಯೋಗಗಳನ್ನು ನೇಮಕ ಮಾಡಿಕೊಳ್ಳುತ್ತಿದೆ. ಇಂಟೆಲ್ ಕಂಪನಿಯಲ್ಲಿ ಸಾಕಷ್ಟು IT ಕೆಲಸಗಳು ಖಾಲಿವೆ. ಇದರಲ್ಲಿ ಮನೆಯಿಂದಲೇ ಕೆಲಸ ಮಾಡಲು ಕೂಡ ಅವಕಾಶ ಇದೆ. ಹೌದು, ಮನೆಯಲ್ಲಿ ಕೆಲಸ ಮಾಡುವ ಅವಕಾಶ ಇರುವ ಹಲವು ಹುದ್ದೆಗಳಿಗೆ ಈಗ ಅರ್ಜಿ ಆಹ್ವಾನಿಸಲಾಗಿದೆ. ಇಂಟೆಲ್ ಕಂಪನಿಯಲ್ಲಿ ಕೆಲಸ ಮಾಡಲು ಅರ್ಜಿಯನ್ನು ಸಲ್ಲಿಸುವ ವಿಧಾನ ನಾವೀಗ ಹೇಳುತ್ತೇವೆ. ಎಲ್ಲ IT ಕಂಪನಿಗಳ ಹಾಗೆ ಇಂಟೆಲ್ ಕಂಪನಿಯು ಸಹ ಹಲವು ಹುದ್ದೆಗಳನ್ನು ಭರ್ತಿ ಮಾಡುತ್ತಿದೆ. ಮನೆಯಿಂದಲೇ ಕೆಲಸ ಮಾಡುವ ಅವಕಾಶವಿರುವ ಈ ಹುದ್ದೆಗಳಿಗೆ ಅರ್ಹ ಅಭ್ಯರ್ಥಿಗಳು ಅರ್ಜಿ ಹಾಕಬಹುದು. ಇಂಟೆಲ್ ಕಂಪನಿಯಲ್ಲಿ ಹೊಸಬರಿಂದ ಹಿಡಿದು ಅನುಭವ ಇರುವವರೆಗೂ ಎಲ್ಲರಿಗೂ ಅವಕಾಶವಿದೆ. ಹೌದು, ದೇಶಾದ್ಯಂತ ಇರುವ ಇಂಟೆಲ್ ಕಚೇರಿಗಳಲ್ಲಿ ಕೆಲಸ ಮಾಡಲು ಈಗ ಅವಕಾಶವಿದೆ. ಆಸಕ್ತರು ಕಂಪನಿಯ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಇಂಟೆಲ್ ಕಂಪನಿಯಲ್ಲಿ ಖಾಲಿರುವ ಹುದ್ದೆಗಳು ಹೀಗಿವೆ. ಮೊದಲಿಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂಜಿನಿಯರ್. ಇದರಲ್ಲಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಇಂಜಿನಿಯರ್ ಆಗಿ ಕೆಲಸ ಮಾಡಲು ಸಾಫ್ಟ್ವೇರ್ ಪ್ರೋಗ್ರಾಮ್ಗಳು ಮತ್ತು ಡ್ರೈವರ್ಗಳನ್ನು ಡಿಸೈನ್ ಮಾಡುವುದು ಮತ್ತು ಅಭಿವೃದ್ಧಿಪಡಿಸುವ ಜ್ಞಾನವನ್ನು ಹೊಂದಿರಬೇಕು. ಇನ್ನು ಕಂಪ್ಯೂಟರ್ ಸೈನ್ಸ್, ಸಾಫ್ಟ್ವೇರ್ ಇಂಜಿನಿಯರಿಂಗ್ ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಪದವಿಯನ್ನು ಪಡೆದಿರಲೇಬೇಕು ಮತ್ತು ಜಾವಾ, C++ ಮತ್ತು ಪೈಥಾನ್ ಪ್ರೋಗ್ರಾಮಿಂಗ್ ಭಾಷೆಗಳಲ್ಲಿ ಉತ್ತಮ ಜ್ಞಾನ ಹೊಂದಿರಬೇಕು ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಮತ್ತು ತಂಡದೊಂದಿಗೆ ಕೆಲಸ ಮಾಡುವ ಸಾಮರ್ಥ್ಯ ಇದ್ದರೆ ಹೆಚ್ಚಿನ ಅಂಕ ಸಿಗುತ್ತದೆ. ಮತ್ತು ಸಂಬಳ ನಿಮ್ಮ ಜ್ಞಾನ, ಕೆಲಸದ ಮೇಲೆ ಅವಲಂಬಿತವಾಗಿರುತ್ತದೆ.
ಸದ್ಯಕ್ಕೆ ಈ ಕೆಲಸಕ್ಕೆ ವರ್ಷಕ್ಕೆ 3ರಿಂದ 9 ಲಕ್ಷಗಳವರೆಗೆ ಸಂಬಳ ಇರುತ್ತದೆ ಮತ್ತು ಹಿರಿಯ ಸಾಫ್ಟ್ವೇರ್ ಇಂಜಿನಿಯರಿಂಗ್ ತಂಡದ ನಾಯಕ ಮತ್ತು ವ್ಯವಸ್ಥಾಪಕ ಹುದ್ದೆಗಳಿಗೆ ಬಡ್ತಿ ಪಡೆಯುವ ಅವಕಾಶವೂ ಕೂಡ ಇದೆ. ಇನ್ನು ಎರಡನೆಯ ಹುದ್ದೆ ಬಗ್ಗೆ ಹೇಳಬೇಕೆಂದರೆ ತಾಂತ್ರಿಕ ಬೆಂಬಲ ತಜ್ಞರು. ಇದರಲ್ಲಿ ತಾಂತ್ರಿಕ ಬೆಂಬಲ ತಜ್ಞರಾದವರು ಇಂಟೆಲ್ ಉತ್ಪನ್ನಗಳು ಮತ್ತು ಸೇವೆಗಳ ಬಗ್ಗೆ ಗ್ರಾಹಕರಿಗೆ ನೆರವು ನೀಡಬೇಕು. ಗ್ರಾಹಕರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಪರಿಹಾರ ಒದಗಿಸಬೇಕು. ದೂರವಾಣಿ, ಚಾಟ್ ಮತ್ತು ಇಮೇಲ್ ಮೂಲಕ ಗ್ರಾಹಕರ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮಾಹಿತಿ ತಂತ್ರಜ್ಞಾನ, ಕಂಪ್ಯೂಟರ್ ವಿಜ್ಞಾನ ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಪದವಿಯನ್ನು ಪಡೆದಿರಲೇಬೇಕು ಮತ್ತು ಉತ್ತಮ ಸಂವಹನ ಕೌಶಲ್ಯ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲ್ಯ ತುಂಬ ಅತ್ಯಗತ್ಯವಾಗಿದೆ. ಇನ್ನು ಮೂರನೇ ಬಗ್ಗೆ ಹೇಳಬೇಕೆಂದರೆ ಮಾರಾಟ ಪ್ರತಿನಿಧಿಗಳು. ಇದರಲ್ಲಿ ಇಂಟೆಲ್ ಉತ್ಪನ್ನಗಳು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಮಾರಾಟ ಮಾಡಬೇಕು. ಗ್ರಾಹಕರ ಅಗತ್ಯಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಮಾಹಿತಿಯನ್ನು ನೀಡಬೇಕು. ವ್ಯವಹಾರ, ಮಾರ್ಕೆಟಿಂಗ್ ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಪದವಿಯನ್ನು ಪಡೆದಿರಲೇಬೇಕು ಮತ್ತು ಉತ್ತಮ ಸಂವಹನ ಮತ್ತು ಮಾರ್ಕೆಟಿಂಗ್ ಕೌಶಲ್ಯ ಹೊಂದಿರಬೇಕು. ಇನ್ನು ಸಂದರ್ಶನದಲ್ಲಿನ ನಿಮ್ಮ ಪ್ರದರ್ಶನದ ಆಧಾರದ ಮೇಲೆ ಸಂಬಳ ನಿರ್ಧಾರವಾಗಿರುತ್ತದೆ. ಇನ್ನು ನಾಲ್ಕನೇ ಹುದ್ದೆಯ ಬಗ್ಗೆ ಹೇಳಬೇಕೆಂದರೆ ಡೇಟಾ ವಿಶ್ಲೇಷಕರು. ಇದರಲ್ಲಿ ಕಂಪನಿಯ ಡೇಟಾವನ್ನು ವಿಶ್ಲೇಷಿಸಿ ಮಾಹಿತಿಯನ್ನು ಒದಗಿಸಬೇಕು. ಡೇಟಾ ಸೈನ್ಸ್, ಸ್ಟ್ಯಾಟಿಸ್ಟಿಕ್ಸ್ ಅಥವಾ ಅದಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಪದವಿಯನ್ನು ಪಡೆದಿರಲೇಬೇಕು ಮತ್ತು SQL, Excel ಮತ್ತು ಟ್ಯಾಬ್ಲೋಗಳಲ್ಲಿ ಉತ್ತಮ ಜ್ಞಾನ ಹೊಂದಿರಬೇಕು. ಇವೆಲ್ಲ ನಿಮ್ಮಲ್ಲಿ ಇದ್ದರೆ ನೀವು ಬೇಗನೆ ಅರ್ಜಿಯನ್ನು ಸಲ್ಲಿಸಿ ನೀವು ವರ್ಕ್ ಫ್ರಾಮ್ ಹೋಮ್ ಶುರು ಮಾಡಬಹುದು. ಗೆಳೆಯರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.